ಫಸ್ಟ್ ನೈಟ್ ವಿತ್ ದೆವ್ವ ಅಂದ ತಕ್ಷಣವೇ ನಾನು ಇದು ಈ ಥರ ಒಂದು ಸಿನಿಮಾ ಬತ್ತೈತಾ ಅಂತ ನಾನು ಯೋಚನೆ ಮಾಡಿದೆ. ಆಮೇಲೆ ಗೊತ್ತಾಯಿತು, ಅಣ್ಣ ನಾನೇ ಒಂದು ಕತೆ ಚಿತ್ರಕಥೆ ಎಲ್ಲ ಮಾಡಿದ್ದೀನಿ, ಇದ್ರದ್ದೊಂದು ಟ್ರೈಲರ್ ಲಾಂಚ್ ಐತೆ ಅಂತ. ಆಮೇಲೆ
ಅಣ್ಣ, challenge star, power star, golden star ಮಧ್ಯದಲ್ಲಿ ತುಕಾಲಿ ಸ್ಟಾರ್ ಅಂತ ಒಬ್ಬ ಮಾಡ್ಕೋಬಹುದು ಅಂದಮೇಲೆ ಫಸ್ಟ್ ನೈಟ್ ವಿತ್ ದೆವ್ವ ನಾನೇ ಆ ಕಡೆ ಮಾಡಬಾರ್ದು.
ಅಣ್ಣ ಈಗ ನಾನು ಮಾತಾಡಲ್ಲ, ನೀವು ಮಾತಾಡ್ತೀರ. ಫಸ್ಟ್ ನೈಟ್ ವಿತ್ ದೆವ್ವ ಅಂದ ತಕ್ಷಣ ಕಾನ್ಸೆಪ್ಟೇ ಒಂಥರ ಬ್ಯೂಟಿಫುಲ್ ಆಗೈತೆ, ಸಖತ್ತಾಯ್ತು. ಆಮೇಲೆ RR music ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಬಂದೈತೆ, ತುಂಬ ಚೆನ್ನಾಗಿದೆ ಒಂಥರ. ಇವತ್ತಿನ ಒಂದು ಟ್ರೆಂಡಲ್ಲಿ ಯಾವುದೇ ಒಂದು ನಾವು OTTಲಾಗಿರ್ಬೋದು, TVಲಾಗಿರ್ಬೋದು, ಥಿಯೇಟ್ರಲ್ಲಾಗಿರ್ಬೋದು, ತುಂಬ ಹಾರರ್ ಸಿನಿಮಾಗಳು ಸಿಕ್ಕಾಪಟ್ಟೆ ಕಮ್ಮಿ ಆಗೋಗ್ಬಿಡ್ತು. ಒಂದು ಜೋನರ್ ಇತ್ತು, ಸಿಕ್ಕಾಪಟ್ಟೆ ಸಿನಿಮಾಗಳು ಬರ್ತಾಯಿತ್ತು. ಆದರೆ ಈಗಿನ ಒಂದು ಟ್ರೆಂಡಲ್ಲಿ ಹಾರರ್ ಸಿನಿಮಾಗಳು ಸಿಕ್ಕಾಪಟ್ಟೆ ಕಮ್ಮಿ ಆಗಿದೆ. ಅಂಥ ಒಂದು ಟೈಮಲ್ಲಿ ಕಾಮಿಡಿ ವಿತ್ ಹಾರರ್ ಆಗಿ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ಅದನ್ನು ನೋಡ್ತಾ ಇದ್ರೆ ತುಂಬ ರಿಚ್ ಆಗಿ ಯಾವುದೇ ವಿಜುವಲಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳದೆ ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಫ್ಯಾಷನ್ ಆಗಿ ಇಟ್ಕೊಂಡು ಸಿನಿಮಾ ಮಾಡೋದ್ರಲ್ಲಿ ನಮ್ಮ ಪ್ರಥಮಣ್ಣ ಎತ್ತಿದ ಕೈ, ಭಾರಿ ಖುಷಿಯಾಗುತ್ತೆ. ಅವ್ರದ್ದು ನಟ ಭಯಂಕರನ್ನು ನೋಡಿದ್ದೀನಿ. ಅದಾದಮೇಲೆ ಈ ಒಂದು ಸಿನಿಮಾಗೆ, ಈ ಒಂದು ಫಸ್ಟ್ ನೈಟ್ ವಿತ್ ದೆವ್ವ ಅನ್ನೋ ಒಂದು ಸಿನಿಮಾಗೆ ನಾನು ಗೆಸ್ಟಾಗಿ ಬಂದಿದ್ದೀನಿ. <laughs> ನನಗೆ ಭಾರಿ ಖುಷಿ ಆಗುತ್ತೆ. ಪ್ರಥಮಣ್ಣ ಎಲ್ಲ ಬಿಗ್ ಬಾಸಲ್ಲಿ ಮಾಡ್ತಾ ಇದ್ದಾಗ ನಾವು ಆಡಿಯನ್ಸ್ ಆಗಿ ಹೊರಗಡೆ ಕೂತ್ಕೊಂಡು ನೋಡ್ತಾ ಇದ್ದಾಗ ಅದ್ಭುತವಾದಂಥ ಟ್ಯಾಲೆಂಟು ಪ್ರಥಮಣ್ಣಂದು. ಅಂಥ ವ್ಯಕ್ತಿ ಫ್ರೆಂಡ್ಶಿಪ್ಪನ್ನು ಬೆಳೆಸ್ಕೊಂಡು ನಮಗೂ ಕೂಡ ಒಂದು ಸಮಾನವಾದಂಥ ವಿಶ್ವಾಸವನ್ನು ಗಳಿಸ್ಕೊಂಡು ಎಲ್ಲೋದ್ರೂ ಕೂಡ ನನಗೆ, ನಾನು ಬಿಗ್ ಬಾಸಲ್ಲಿ ಇದ್ದಾಗಲೂ ಕೂಡ ನನಗೆ ಸಪೋರ್ಟ್ ಮಾಡಿದಂಥ ಏಕೈಕ ವ್ಯಕ್ತಿ ಪ್ರಥಮಣ್ಣ. ಅವ್ರು ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ ನಾನು ಆ್ಯಕ್ಚುಲಿ ಗಿಚ್ಚಿ ಗಿಲಿಗಿಲಿದು ನಾಳೆ ಶೂಟು, ಅದು ಗ್ರ್ಯಾಂಡ್ ರಿಹರ್ಸಲಲ್ಲಿದ್ದೆ. ನಾನು ರಿಕ್ವೆಸ್ಟ್ ಮಾಡಿಕೊಂಡು ಇಲ್ಲ ಪ್ರಥಮಣ್ಣಂದು ಫಸ್ಟ್ ನೈಟ್ ವಿತ್ ದೆವ್ವದು ಟ್ರೈಲರ್ ಲಾಂಚ್ ಇದೆ, ಹೋಗಲೇಬೇಕು ಅಂತ ಕೇಳ್ಕೊಂಡಾಗ ಅವ್ರು ಕಳಿಸ್ಕೊಟ್ರು.
ಮಾಧ್ಯಮದ ಮುಂದೆ ಸುಳ್ಳು ಹೇಳ್ಬೇಡ ಅಣ್ಣ. ಇದು ಏನಾಗಿತ್ತು ಅಂದ್ರೆ ಇವ್ರು ಅದಕ್ಕೆ ಅಂತ ಬಂದಿಲ್ಲ, ನೀ ಬರ್ತೀಯೋ ಇಲ್ಲ ನೀನ್ ಹೆಂಡತಿ ಮಾನಸನ್ ಕರ್ಲಪ್ಪ ಅಂತ ಹೇಳಿದೆ. ಇದ್ದು ಓಡ್ ಬಂದೆ, ಯಾಕೆಂದ್ರೆ ಅವ್ರ ಹೆಂಡತಿ ಫಸ್ಟ್ ನೈಟ್ ಕ್ಲೀನಾಗೆ ಎಕ್ಸ್ಪ್ಲೇನ್ ಮಾಡ್ರು ಡೀಟೇಲ್ಗೆ. ಅದಕ್ಕೆ ಅವ್ರನ್ನೇ ಕರೀಲ್ಲ ಅಂದ್ರೆ ಅಣ್ಣ ನಾನು ಬರ್ತೀನಿ ಅಂತ ಹೇಳಿ ಬಂದ್ರು. ಇದು ನಿಜ. ನೀ ಹಿಂಗೆಲ್ಲ ತಿರ್ಚ್ಬಿಡ್ಬೇಡ ಅಣ್ಣ, ನಾನು ಕೂಡ ಹೇಳಕ್ ಬರ್ತದೆ ಆಯ್ತಾ.
ಅಯ್ಯೋ ಸಫಿಷಿಯೆಂಟಾಗಿ ಮಾತಾಡೋದಂದ್ರೆ ಬಿಡೋದೇ ಇಲ್ವಲ್ಲಣ್ಣ ನೀನು.
ಈ ಟೀಸರ್ ನೀವು ನೋಡಿದಾಗೆ ನನಗೆ ಡ್ಯುಯಲ್ ಶೇಡ್ ಇದೆ. ಮದುವೆಗೆ ಮುಂಚೆ ಹಾಗೂ ಮದುವೆ ಆದಮೇಲೆ ಯಾವ ಥರ ಇರುತ್ತೆ ಅಂತ ಎರಡೂ ಕೂಡ ಅವರು ಟೀಸರಲ್ಲಿ ತೋರಿಸಿದ್ದಾರೆ. ಪ್ರಥಮ್ ಸರ್ ಇರೋ ಸೆಟ್ಟಲ್ಲಿ ಯಾವಾಗಲೂ ಫನ್ ಅನ್ನೋದು ಇದ್ದೇ ಇರುತ್ತೆ. ಇಲ್ಲೇ ಆಲ್ರೆಡಿ ನೋಡ್ತಿದ್ದೀರಾ, ಇನ್ನು ಸೆಟ್ಟಲ್ಲಿ ಸುಮಾರು ಇದೇ ಥರ ಏನು ಸನ್ನಿವೇಶಗಳು ಬಂದಿದೆ. And very kind person actually ಹೇಳಬೇಕು ಅಂದರೆ. ಆ್ಯಂಡ್ ಹ್ಯೂಮರ್, ಯಾವಾಗಲೂ ಆ ಹ್ಯೂಮರ್ನ ಇಟ್ಕೊಂಡು ಎಲ್ಲರನ್ನೂ ನಗಿಸ್ತಾ ಇರ್ತಾರೆ. ಇಡೀ ಸೆಟ್ಟಲ್ಲಿ ಯಾವತ್ತೂ ಒಂದು ಸ್ಟ್ರೆಸ್ ಅನ್ನೋ ಫೀಲೇ ಇರಲಿಲ್ಲ ನಮಗೆ, ತುಂಬ ಎಂಜಾಯ್ ಮಾಡಿದ್ದೀವಿ. ಸದ್ಯದ್ರಲ್ಲೇ ಏನು ನಮ್ಮ ಬಿಹೈಂಡ್ the scenes videos ಕೂಡ ನಾವು ಲಾಂಚ್ ಮಾಡ್ತಾ ಇದೀವಿ. ನೀವೆಲ್ಲರೂ ನೋಡ್ಬೋದು ಎಷ್ಟು ತರಲೆ ಮಾಡಿದ್ದಾರೆ ಪ್ರಥಮ್ ಅವರು ಅಂತ. ಆರ್ಟಿಸ್ಟ್ಗೆ ಮೇನ್ ಬೇಕಾಗಿರೋದು ಒಂದು ಮೇನ್ ಸ್ಕ್ರೀನ್ ಸ್ಪೇಸ್ ಆಗಲಿ, ಹಾಗೆ ಅವರ ಟ್ಯಾಲೆಂಟ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಸೊ ಇದರಲ್ಲಿ ನನಗೆ ಆ ಥರ ಡ್ಯುಯಲ್ ಶೇಡ್ಸ್ ಇರೋದ್ರಿಂದ ನಾನು ನನ್ನ ಕೈಲಿ ಆದಷ್ಟು ನಾನು ವರ್ಕ್ ಮಾಡಿ ನಾನು ತೋರಿಸಿದ್ದೀನಿ. I hope everybody likes it.
ನನ್ನ ಹೆಸರು ಜೀವಿತಾ ವಸಿಷ್ಠ. ಸೊ ಈ ಚಿತ್ರದಲ್ಲಿ ನನ್ನ ಪಾತ್ರ ಬಂದು ಒಂಥರ ಜೋವಿಯಲ್ ಕ್ಯಾರೆಕ್ಟರ್. ಸೊ ಆ್ಯಕ್ಟಿಂಗಿಗೆ ಕ್ಲೈಮ್ಯಾಕ್ಸಲ್ಲಿ ಮೇ ಬಿ ತುಂಬ ಸ್ಕೋಪ್ ಇದೆ. I hope ನಾನು ಜಸ್ಟಿಸ್ ಮಾಡಿದ್ದೀನಿ ಕ್ಯಾರೆಕ್ಟರ್ಗೆ ಅಂತ. Thank you so much ಇಡೀ ತಂಡಕ್ಕೆ, specially director sir and Pratham sir. ನನಗೆ ಇನ್ನೇನು ಲಾಸ್ಟ್ ಮೂಮೆಂಟಲ್ಲಿ ನಾನು ಸೆಲೆಕ್ಟ್ ಆಗಿದ್ದು I guess. ಇನ್ನೇನು ನಾಳೆ ಶೂಟಿಂಗ್ ಅಂದಾಗ ಇವತ್ತು ಕಾಲ್ ಮಾಡಿಬಿಟ್ಟು ಇಲ್ಲ ನಾಳೆನೇ ಶೂಟಿಂಗು ಪ್ಲೀಸ್ ಅಂತ ಹೇಳಿ, ಓಕೆ ನಾನು ಇನ್ನೂ ಏನೂ ಪ್ರಿಪೇರ್ ಆಗಿರಲಿಲ್ಲ, ಬಟ್ ಸ್ಟಿಲ್ ನನಗೆ ಇಡೀ ತಂಡ ಸಪೋರ್ಟ್ ಮಾಡಿ ಪ್ರಿಪೇರ್ ಮಾಡಿಸಿದ್ದಾರೆ. And thank you so much.
ನಂದು ಕ್ಯಾರೆಕ್ಟರ್ ಹೇಗೆ ಅಂದರೆ ಆಲ್ರೆಡಿ ನಿಖಿತಾ ಹೇಳಿದ್ರು, ತುಂಬ ಡಿಫ್ರೆಂಟ್ ಆಗಿದೆ. ಸೇಮ್ ಅವ್ರದ್ದು ಹೇಗಿದೆಯೋ ಅದೇ ಥರ ನಂದು ಡ್ಯುಯಲ್ ಶೇಡ್ ಇದೆ. ಏನು ದೆವ್ವ ಆಗೋಕ್ಕಿಂತ ಮುಂಚೆ, ದೆವ್ವ ಆದಮೇಲೆ. ಬಟ್ ಎರಡು ಕ್ಯಾರೆಕ್ಟರ್ನ, ಅಂದರೆ ಎರಡು ಶೇಡ್ನ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ. Because ಇದೊಂದು ಡಿಫ್ರೆಂಟ್ ಟ್ರೈ ನನಗೆ. ಯಾಕಂದರೆ ಯಾವತ್ತೂ ಈ ಥರ ಟ್ರೈ ಮಾಡಿರಲಿಲ್ಲ, ಈ ಥರ ಶೇಡ್ಸಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಈ ಟೀಮ್ ಜೊತೆ ವರ್ಕ್ ಮಾಡೋಕ್ಕಂತೂ ತುಂಬ ಖುಷಿ ಆಗಿತ್ತು.
ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಮುಖ್ಯವಾಗಿ ಎರಡು ವಿಷಯ. ಒಂದು ಪ್ರಥಮ್, ಎರಡನೇ ವಿಷಯ ಈ ಸಬ್ಜೆಕ್ಟ್ ತುಂಬ ಚೆನ್ನಾಗಿದೆ. ನಾನು ಯಾವತ್ತೂ ನನ್ನ ಇಷ್ಟು ವರ್ಷದ ಜರ್ನಿಯಲ್ಲಿ ಮಾಡದೇ ಇರೋಂಥ ಒಂದು ವೆರೈಟಿ ಪಾತ್ರ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ಒಂದು ಚಾಲೆಂಜಿಂಗ್ ಪಾತ್ರ ಅಂದ ತಕ್ಷಣ ನಾನು ಇಮಿಡಿಯೇಟಾಗಿ ಅದನ್ನು ಒಪ್ಕೊಳ್ತೀನಿ. ಸೊ ಅಷ್ಟರ ಮಟ್ಟಿಗೆ ಚಾಲೆಂಜಿಂಗ್ ಆಗಿದೆ. ಇಡೀ ಸಬ್ಜೆಕ್ಟ್ಗೆ ಏನೋ ಒಂದು ತಿರುವು ಕೊಡುವಂಥ ಒಂದು ಕ್ಯಾರೆಕ್ಟ್ರು. ಸೊ ಆ ಕ್ಯಾರೆಕ್ಟರ್ನ ತುಂಬ ಎಂಜಾಯ್ ಮಾಡಿದ್ದೀನಿ. ಆ್ಯಂಡ್ ಡೈರೆಕ್ಟರ್ ಸ್ವಾಮಿಯವರು ನನ್ನ ಏನು ರಿಲೇಷನ್ಶಿಪ್ ತುಂಬ ಹಳೇ, ಆವಾಗಿನ ಒಂದು ಎಷ್ಟು ಒಂದು 10 20 ವರ್ಷ ಆಯ್ತಲ್ಲ, 20 ವರ್ಷದ ಹಿಂದಿನ ಒಂದು ಬಾಂಧವ್ಯ. ಹಂಗಾಗಿ ಅವರು ಆ ಸಬ್ಜೆಕ್ಟನ್ನು ಹೇಳಿದ ತಕ್ಷಣ ಚೆನ್ನಾಗಿದೆ ಅಂತ ಹೇಳಿ ಒಪ್ಕೊಂಡೆ. ಆ್ಯಂಡ್ ಅಷ್ಟೇ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ, ತುಂಬ ಫಾಸ್ಟಾಗಿ ಕೆಲಸ ಮಾಡಿದ್ದಾರೆ. ಪ್ರಥಮ್ ಜೊತೆ ಕೆಲಸ ಮಾಡೋಂಥದ್ದು ನಂಗೆ ತುಂಬ ಖುಷಿಯಾಗಿತ್ತು. ಯಾಕಂದರೆ ಪ್ರಥಮ್ ಅವ್ರನ್ನ ಪ್ರತಿ ಸಲ ನಾನು ಟಿವಿಯಲ್ಲಿ ಬೇರೆ ಕಡೆ ನೋಡಿದ್ದೆ. ಆ್ಯಂಡ್ ಜೊತೆಲಿ ವರ್ಕ್ ಮಾಡೋಕ್ಕೆ ಇನ್ನಷ್ಟು ಖುಷಿ ಆಯಿತು. ನಗಿಸ್ತಾ ಇರ್ತಾರೆ ಸೆಟ್ಟಲ್ಲಿ. ಆ್ಯಂಡ್ ಎಷ್ಟು ಸೀರಿಯಸ್ ಆಗಿ ಮಾತಾಡ್ತಾರೋ ಅಷ್ಟೇ ತಮಾಷೆಯಾಗಿ ಮಾತಾಡ್ತಾರೆ. ಏನೋ ಒಂದು ವಿಷಯ ಇಟ್ಕೊಂಡೇ ಮಾತಾಡ್ತಾರೆ.
ನಮ್ಮ ಜೀವನದಲ್ಲಿ ಒಂದು ದೆವ್ವ ಬರುತ್ತೆ. ದೆವ್ವ ಯಾಕೆ ಬಂತು ಅನ್ನೋದನ್ನ ಹಿಲೇರಿಯಸ್ ವೆಲ್ ಒಂದೇ ವರ್ಡಲ್ಲಿ ಹೇಳ್ತೀನಿ ಸರ್. ಮದುವೆ ಆದ ಹುಡುಗನಿಗೆ ಸಿನಿಮಾ ಶುರುವಾದಾಗ ಮದುವೆ ಆಗುತ್ತೆ. ಮದುವೆ ಆಗ ಎರಡನೇ ನಿಮಿಷಕ್ಕೆ ಗೊತ್ತಾಗುತ್ತೆ ನನ್ನ ಹೆಂಡತಿ ದೆವ್ವ ಅಂತ. ಆದ್ಮೇಲೆ ಆತ ಅನುಭವಿಸುವ ಯಾತನೆ we are presenting in a hilarious way. ಈಗ ಕಾರಣ ಇಷ್ಟೇ, ನಮ್ಮ ಧ್ರುವ ಸರ್ಜಾ ಅವ್ರು ಒಂದ್ಸಲ ಹೀಗೆ ಮಾತಾಡ್ತಾ ಇದ್ದಾಗ ಹೇಳಿದೆ, ಹಿಂಗಿದೆ ಆ್ಯಕ್ಷನ್ ಎಲ್ಲ ಇದೆ ಬ್ರೋ, ಎಲ್ಲ ಬಂದವ್ರೆಲ್ಲ ಹೀಗೆ ಮಾಡ್ತಾರೆ, ಬರೀ ಮಾಸ್ ಅದೇ ಮಾಡಬೇಕು ಅಂದಾಗ Ananth Nag style of cinema, Kashinath sir style of cinema ಮಾಡೋರು ಯಾರು, ಆ ಸ್ಟೈಲ್ ಆಫ್ ಎಂಟರ್ಟೈನ್ಮೆಂಟ್ ಮಾಡೋರು ಯಾರು, ಎಲ್ಲ ಮಾಸ್ ಅಲ್ಲ, ಒಂದೊಂದು ಕ್ಯಾಟಗರಿಗೆ ಒಂದಷ್ಟು ಆಡಿಯನ್ಸ್ ಇರ್ತಾರೆ. ಆ ಆಡಿಯನ್ಸ್ಗೆ ನಿರಾಸೆ ಆಗೋದು ಬೇಡ. First night with Devva hilarious comedy cinema. ಆ ಸಿನಿಮಾದ ಒಂದು ಶಕ್ತಿ ನಾನಾದರೆ ಸಿನಿಮಾದಲ್ಲಿ ನಟ ನಾನಷ್ಟೇ.
ತುಂಬಾ ಪ್ರಮುಖವಾಗಿ ನನಗೆ ಸರಿಸಮಾನ ಅಂತರೋಗೆ ನಾನು ಇನ್ನೊಂದು ಪಾತ್ರ ಪೋಷಣೆ ಈ ಸಿನಿಮಾದಲ್ಲಿ ಮಾಡಿದ್ದೀನಿ. That's none other than Harish Raj ಅವರು. ಸಿನಿಮಾ ಬಗ್ಗೆ ಒಂದೇ ಮಾತು ಹೇಳೋದು, 4 ಐಟಮ್ಗಳ ಸಮ್ಮಿಶ್ರಣ, horror, comedy, romance plus action. ನನ್ನ ಎಕ್ಸ್ಟ್ರೀಮ್ ಮಾಸ್ ಆಗಿ ತೋರಿಸಿರುವಂಥದ್ದು ನೋಡಿದಲ್ಲ ಆಕ್ಷನ್, ಅಷ್ಟು ರಿಸ್ಕ್ ತೊಗೊಂಡು ರಿಯಲ್ ಸ್ಟಂಟ್ಸ್ ಅನ್ನ ಮಾಡಿದ್ದೀನಿ because of this man. So ತುಂಬ ದೊಡ್ಡ ಕಲಾವಿದರು ಈ ಸಿನಿಮಾಗೆ ಜೀವ ತುಂಬಿದ್ದಾರೆ.
ಫಸ್ಟ್ ನೈಟ್ ದೆವ್ವ ಅಂತ ನನಗೆ ಹೆಸರು ಕೇಳಿದಾಗಲೇ oh my god. So Pratham ಅವ್ರು ಯಾವಾಗಲೂ ವಿಭಿನ್ನವಾದ ಸ್ಕ್ರಿಪ್ಟ್ಗಳನ್ನ, ಸ್ಟೋರಿಗಳನ್ನ ಆಯ್ಕೆ ಮಾಡ್ಕೋತಾರೆ. ಹಾಗೆ ಇದರಲ್ಲೂ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ ಏನೋ ಒಂದು ಮೆಸೇಜ್ ಕೊಡ್ತಾರೆ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಆ್ಯಂಡ್ ಟೀಸರ್ ಕೂಡ ನೋಡೋಕ್ಕೆ ನಾನು ಎಕ್ಸೈಟೆಡ್ ಆಗಿದ್ದೀನಿ. ಎಲ್ರಿಗೂ ಕೇಳ್ಕೊಳ್ಳೋದು ಒಂದೇ, ಕನ್ನಡ ಸಿನಿಮಾಗಳನ್ನ ಸಪೋರ್ಟ್ ಮಾಡಿ. ಎಸ್ಪೆಷಲಿ ಪ್ರಥಮ್ ಅವರು, he's a bundle of talent. So ಅವ್ರಿಗೂ ಕೂಡ ನಿಮ್ಮ ಪ್ರೋತ್ಸಾಹ ಹಾಗೆ ಇರಲಿ.